Hello all, welcome back to my channel. So ನಾನು ಹೊರಗಡೆ ಓಡಾಡಿ ತುಂಬ ಟ್ಯಾನ್ ಆಗಿಬಿಟ್ಟಿದೆ ನನ್ನ ಸ್ಕಿನ್ನು. ಸೊ ಇವತ್ತು ಈ ಟ್ಯಾನ್ ರಿಮೂವ್ಗೋಸ್ಕರ ಒಂದು ಒಳ್ಳೆ ಫೇಶಿಯಲ್ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಒಂದು ಟೊಮೆಟೊ ತೊಗೊಳ್ಳಿ, ಅದರಲ್ಲಿ ಹಾಫ್ ಟೊಮೆಟೊ ತೆಗೆದಿಟ್ಕೊಳ್ಳಿ, ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಹಾಫ್ ಟೊಮೆಟೊ ಮಾತ್ರ ನಾವು ಇಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಈ ಫೇಶಿಯಲ್ಗೋಸ್ಕರ 1 ಸ್ಪೂನ್ ಶುಗರ್, 1 ಸ್ಪೂನ್ ಕಾಫಿ ಪೌಡರ್, 2 spoon ಬೇಸನ್ನ use ಮಾಡ್ತಾಯಿದ್ದೀವಿ. ಸೊ ಫಸ್ಟ್ ಬಂದುಬಿಟ್ಟು ನಾವು ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ hair tie is very very important. First tomato ತಗೊಳ್ಳಿ, ಈ ಶುಗರಲ್ಲಿ ಈ ಥರ ಡಿಪ್ ಮಾಡ್ಕೊಳ್ಳಿ ಆ್ಯಂಡ್ ಈ ಥರ ಶುಗರನ್ನು ನಾವು ಟೊಮೆಟೊಗೆ ಅಪ್ಲೈ ಮಾಡೋಣ. ಸೊ ಈ ಶುಗರ್ ಆ್ಯಂಡ್ ಟೊಮೆಟೊನ ನಾವು ಫೇಸ್ಗೆ ಅಪ್ಲೈ ಮಾಡೋಣ. ಈಗ ಸ್ಕ್ರಬ್ ಮಾಡ್ಕೊಳ್ಳೋದು. ಸೊ ಈ ಶುಗರ್ ಒಳ್ಳೆ ಸ್ಕ್ರಬ್ ಆಗುತ್ತೆ ನಮ್ಮ ಸ್ಕಿನ್ಗೆ, ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಜೆಂಟಲಾಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಶುಗರ್ ಅನ್ನೋದು. ಆ್ಯಂಡ್ ಆ ಕ್ಯಾರಮಲ್ ಇರುತ್ತಲ್ವ, ಅದು ನಮ್ಮ ಸ್ಕಿನ್ನನ್ನು ಸಾಫ್ಟನ್ ಮಾಡೋಕ್ಕೆ ಯೂಸ್ ಮಾಡುತ್ತೆ. ಸೊ ಈ ಶುಗರು ನಮ್ಮ ಸ್ಕಿನ್ನನ್ನು ಸಾಫ್ಟ್ ಸ್ಕ್ರಬ್ ಮಾಡೋಕ್ಕೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಟೊಮಾಟೊ ಕೂಡ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಇದು ಸ್ಕಿನ್ ಎಕ್ಸ್ಫೋಲಿಯೇಟ್ ಮಾಡೋಕ್ಕೆ ತುಂಬ ಯೂಸ್ಫುಲ್ಲು. ಸೊ ಟೊಮ್ಯಾಟೊ ಫೇಸ್ ಪ್ಯಾಕು ಕೂಡ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಈ ಥರ ಸಿಂಪಲ್ಲಾಗಿ ಫೇಶಿಯಲ್ ಮಾಡ್ಕೊಳ್ಳಿ ಮನೆಯಲ್ಲಿ. ಯಾವಾಗಾದರೂ ನಮಗೆ ಟೈಮ್ ಇಲ್ಲ, ಗಂಟೆಗಟ್ಟಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಈ ಥರ ರೆಡಿಮೇಡ್ ಫೇಶಿಯಲ್ ಅಂತಲೇ ಹೇಳ್ಬೋದು. ಒಂದು 5 ಟು 10 ಮಿನಿಟ್ಸಲ್ಲಿ ಈ ಫೇಶಿಯಲ್ ಅನ್ನೋದು ನಮಗೆ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಅದೇ ಟೊಮೊಟೊಗೆ ನಾನು ಕಾಫಿ ಪೌಡರನ್ನು ಡಿಪ್ ಮಾಡಿಕೊಂಡು ಫೇಸ್ಗೆ ಸ್ಕ್ರಬ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ಸ್ಕಿನ್ಗೆ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಆ್ಯಂಡ್ ಒಳ್ಳೆ ಸ್ಕ್ರಬ್ ಆಗಿ ಯೂಸ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ನ ಕೂಡ ರಿಮೂವ್ ಮಾಡುತ್ತೆ, ಹಾಗೆಯೇ ಸ್ಕಿನ್ನನ್ನು ಸಾಫ್ಟಾಗಿ ಮಾಡುತ್ತೆ ಆ್ಯಂಡ್ ಬ್ರೈಟನ್ ಮಾಡೋಕ್ಕೆ ಈ ಕಾಫಿ ಪೌಡರ್ ತುಂಬಾ useful. So tomato and coffee powder combination ತುಂಬ ಚೆನ್ನಾಗಿರುತ್ತೆ. ಸೊ ಇವೆರಡೂ ಕೂಡ ಎಕ್ಸ್ಫೋಲಿಯೇಟ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಸ್ಕ್ರಬ್ ಆದಮೇಲೆ ಸ್ಕಿನ್ ಎಷ್ಟು ಬ್ರೈಟ್ ಆಗಿದೆ ಅಂತ. ಸೊ ಸ್ಕ್ರಬ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ನೋಡಿದೆ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಲ್ವಾ, ಇನ್ಸ್ಟೆಂಟ್ ಬ್ರೈಟಾಗಿ ಕೂಡ ಆಗಿದೆ. ಆ್ಯಂಡ್ ಈಗ ಈ ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಟೊಮೆಟೊ ಜ್ಯೂಸನ್ನು ಹಿಂಡ್ಕೊಂಡೆ, ಲೈಕ್ ನಾನು ಯೂಸ್ ಮಾಡಿರೋ ಟೊಮೆಟೊದೇ ಜ್ಯೂಸನ್ನು ತೆಕ್ಕೊಂಡು ಫೇಸ್ ಪ್ಯಾಕ್ ಅನ್ನೋದು ಅಪ್ಲೈ ಮಾಡಿದೆ. ಸೊ ಈವನಾಗಿ ಸ್ಕಿನ್ಗೆ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ನಂತರ 5 ಟು 10 ಮಿನಿಟ್ಸ್ ಡ್ರೈ ಆಗಿಬಿಡೋಣ. ಸೊ 5 ಟು 10 ಮಿನಿಟ್ಸ್ ಆದಮೇಲೆ ಇದು ಡ್ರೈ ಆಗಿರುತ್ತೆ. ನಂತರ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿರುತ್ತೆ ಅಂತ. ಸೊ ಇನ್ಸ್ಟೆಂಟ್ ಫೇಶಿಯಲ್ ನೀವು ಇದು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಸ್ಕಿನ್ನನ್ನು ಬ್ರೈಟನ್ ಆಗಿ ಮಾಡುತ್ತೆ. ಇನ್ಸ್ಟೆಂಟಾಗಿ ಗ್ಲೋ ಬೇಕು ಅಂತಂದರೆ ಈ ಫೇಶಿಯಲ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ, ಇದು ವರ್ತ್ it ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ video, instant facial video. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. If in case ನಿಮ್ಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಬಾಯ್.